ಇಪ್ಪತ್ತೆರಡನೇ ಮೇಯರಾಗಿ ನನ್ನನ್ನು ಚುನಾಯಿಸಲಾಗಿದೆ.
ಸ್ವಲ್ಪ ಜೋರು.
ಅದು ಪರಿಶಿಷ್ಟ ಪಂಗಡದ ಒಂದು ಮೀಸಲು ಸ್ಥಾನ. ಮೀಸಲು ಸ್ಥಾನದಲ್ಲಿ ನನ್ನನ್ನು ಮಹಾಪೌರನಾಗಿ ಸರ್ಕಾರದ ಆದೇಶದಂತೆ ಮಾಡಲಾಗಿದೆ. ಈ ನನ್ನ ಒಂದು ಆಯ್ಕೆಗೆ ಕಾರಣರಾದಂಥ ನಮ್ಮ ಪಕ್ಷದ ಹಿರಿಯ ನಾಯಕರು ಆದಂಥ ಎ ಐ ಸಿ ಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರ ಆಶೀರ್ವಾದದಿಂದ ಮತ್ತು ಈ ಜಿಲ್ಲಾ ಉಸ್ತುವಾರಿ ಮಂತ್ರಿ ಪ್ರಿಯಾಂಕ್ ಖರ್ಗೆ ಅವರ ಒಂದು ಅಪೇಕ್ಷೆಯಂತೆ ಮತ್ತು ಶರಣ್ ಪ್ರಕಾಶ್ ಪಾಟೀಲ್ ಅವರ ಒಂದು ಒಂದು ಆತ್ಮೀಯತೆಯಿಂದ ಮತ್ತು ದರ್ಶನಾಪುರ ಸಾಹೇಬರ ಒಂದು ಆತ್ಮೀಯತೆ, ಅವರೆಲ್ಲರ ಒಂದು ಸಹಕಾರದಿಂದ ನನಗೆ ಇವತ್ತಿನ ದಿವಸ ಮೇಯರ್ ಸ್ಥಾನವನ್ನು ವಹಿಸಿಕೊಳ್ಳಲಾಗಿದೆ. ನನಗೆ ನನ್ನ ಕಲೀಗ್ಸ್ ಆದಂಥ ಎಲ್ಲ ಪಾಲಿಕೆಯ ಇಪ್ಪತ್ತೇಳು ಜನ ನಮ್ಮ ಪಕ್ಷದ ಚುನಾಯಿತ ಸದಸ್ಯರುಗಳು ಮತ್ತು ನನ್ನನ್ನು ಪರೋಕ್ಷವಾಗಿ ಮತ್ತು ಅಪರೋಕ್ಷವಾಗಿ ಸಹಾಯ ಮಾಡಿದಂಥ ಎಲ್ಲ ನನ್ನ ಆತ್ಮೀಯರಿಗೆ ತಮ್ಮ ಮಾಧ್ಯಮದ ಮುಖಾಂತರ ಧನ್ಯವಾದ ಹೇಳುತ್ತಾ,
ಉತ್ತರ ಮತಕ್ಷೇತ್ರ.
ಮತ್ತು ಉತ್ತರ ಮತ್ತು ದಕ್ಷಿಣ ಮತಕ್ಷೇತ್ರದ ಶಾಸಕರು ಕನೀಜ್ ಫಾತಿಮಾ ಮೇಡಮ್ ಆದ ಉತ್ತರ ಮತಕ್ಷೇತ್ರ ಶಾಸಕರು ಮತ್ತು ದಕ್ಷಿಣ ಮತಕ್ಷೇತ್ರ ಶಾಸಕರಾದ ಅಲ್ಲಂಪ್ರಭು ಪಾಟೀಲ್ ಅವರು ಮತ್ತು ಎಮ್ ಎಲ್ ಸಿ ಆದಂಥ ಹಿರಿಯರಾದಂಥ ತಿಪ್ಪಣ್ಣ ಅಪ್ಪ ಕಮಕನೂರ್ ಸಾಹೇಬರು ಮತ್ತು ಜಿಲ್ಲಾ ಅಧ್ಯಕ್ಷರಾದಂಥ ಮತ್ತು ಎಮ್ ಎಲ್ ಸಿ ಆದಂಥ ಜಗದೇವ್ ಗುತ್ತೇದಾರ್ ಅವರು ಮತ್ತು ವಿಧಾನ ಪರಿಷ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಚಂದ್ರಶೇಖರ್ ಪಾಟೀಲ್ ಯರ್ನಾವದ್ರವರು, ಇವರು ಸಹಿತ ಬಹಳ ಒಂದು ಉತ್ಸಾಹದಿಂದ ನನ್ನನ್ನು ಈ ಸ್ಥಾನದಲ್ಲಿ ಕೂರಿಸಿದ್ದಾರೆ.
ಚಂದ್ರಶೇಖರ್.
ನಾನು ಇವತ್ತಿನ ದಿವಸ ಮಹಾಪೌರರಾಗಿ ಇವತ್ತಿನ ನನ್ನ ಜವಾಬ್ದಾರಿ, ನಗರದಲ್ಲಿ ಬಹಳಷ್ಟು ಸಮಸ್ಯೆಗಳು ಉಲ್ಬಣ ಆಗಿವೆ. ತಮ್ಗೆ ಗೊತ್ತಿದ್ದ ಹಾಗೆ ಈ ಮಳೆಗಾಲ ಪ್ರಾರಂಭ ಆಗಿರುವುದರಿಂದ ಡೆಂಗು, ಮಲೇರಿಯಾ ಅತಿ ಅವಶ್ಯಕವಾಗಿ ಹರಡ್ತಾ ಇದೆ. ಇದು ಹತೋಟಿಗೆ ಬರದಂಥ ಒಂದು ಸ್ಥಿತಿ ನಿರ್ಮಾಣ ಆಗಿದೆ ಇಡೀ ರಾಜ್ಯದಲ್ಲಿ, ಅದು ನಮ್ಮ ಗುಲ್ಬರ್ಗ ಜಿಲ್ಲೆ ಮತ್ತು ನಗರದಲ್ಲಿ ಸಹಿತ. ನಾವು ಈ ಮಹಾಪೌರ ಆದ ನಂತರ ನಾನು ಯಾಕಿಷ್ಟು ಬೇಗ ಇವತ್ತು ಚಾರ್ಜ್ ತೊಗೊಂಡಿನಿ ಅಂತಂದರೆ, ಬಹುಶಃ ಎರಡು ದಿವಸ ಬಿಟ್ಟು ತೊಗೋಬೋದಿತ್ತು. ಆದ್ರೆ ಇದೇ ರೀತಿ ನಾವು ಸಮಯ ವೇಸ್ಟ್ ಮಾಡದೆ ಇವತ್ತು ಚಾರ್ಜ್ ತೊಗೊಂಡು ನಾಳೆಗೆ ಅಧಿಕಾರಿಗಳು ಎಲ್ಲರನ್ನೂ ಕರೆದು, ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರೆದು ಏನು ಸಮಸ್ಯೆ ಇದೆ, ಯಾವ್ಯಾವ ಕೆಲಸ ಎಷ್ಟು ಪೆಂಡಿಂಗ್ ಉಳಿದಿವೆ, ಯಾಕೆ ಉಳಿದಿವೆ, ಯಾವ ಹಂತದಲ್ಲಿವೆ, ಅವೆಲ್ಲವನ್ನು ಸುದೀರ್ಘವಾಗಿ ಚರ್ಚಿಸಲು ಅದಕ್ಕೆ ನಾಳೆ ನಾನು ಅಧಿಕಾರಿಗಳ ಒಂದು ಸಭೆಯನ್ನು ಕರಿತಾ ಇದ್ದೀನಿ. ಆದಷ್ಟು ಬೇಗ ಈ ಒಂದು ನಮ್ಮ ಪಾಲಿಕೆಯ ವ್ಯವಸ್ಥೆ ಆಡಳಿತ ವ್ಯವಸ್ಥೆ ಸ್ವಲ್ಪ ಜಿಗುಟುಗಟ್ಟಿದೆ. ಇದನ್ನು ಸ್ವಲ್ಪ ಸರಳ ಮಾಡಬೇಕಾದ್ರೆ ಸ್ವಲ್ಪ ಜರ ಪುಷ್ ಮಾಡಿ ಜರ ಓಡಿಸ್ಬೇಕಾಗ್ತದೆ. ಅದಕ್ಕಾಗಿ ನಾವು ಅಧಿಕಾರಿ ಜೊತೆಯಲ್ಲಿ ಒಂದು ಮಧುರವಾದ ಒಂದು ಬಾಂಧವ್ಯ ಇಟ್ಟುಕೊಂಡೆ ಅವ್ರಿಗೆ ನಾವು ಹರಾಸ್ಮೆಂಟು ಮಾಡೋದಿಲ್ಲ. ಆದ್ರೆ ಅವ್ರ ಕೆಲಸ ಹೇಳಿದ ಕೆಲಸ ಮಾಡಬೇಕು. ಹೇಳಿದ ಕೆಲಸ ಮಾಡಿ ಜನರ ಕಲ್ ಕಷ್ಟಗಳಿಗೆ, ಜನರ ಸಮಸ್ಯೆಗಳಿಗೆ ಸ್ಪಂದನೆ ಕೊಡಬೇಕು. ನಮ್ದು ಇಷ್ಟೇ, ನಾವೇನು ಅವ್ರಿಗೆ ಯಾವುದು ಬೇರೆ ಬೇರೆ ಏನು ಹೇಳಂಗಿಲ್ಲ. ಹೇಳಿದ ತಕ್ಷಣ ಎಲ್ಲೇರಿ draw drainage U G D problem ಆಯಿತು, ಸಡನ್ಲಿ ಅಟೆಂಡ್ ಆಗ್ಬೇಕು. ನೀರಿನ ಸಮಸ್ಯೆ ಆಯಿತು, ಸಡನ್ಲಿ ಅಲ್ಲಿ ಹೋಗ್ಬಿಟ್ಟು ಜನ. ಯಾಕೆ ನಮ್ಮಲ್ಲಿ ದುನಿಯಾ ಸಾಕಷ್ಟು ಸ್ಟಾಫ್ ಅದ, ಕೆಳ ಕೆಳ ಕೆಲಸ ಮಾಡೋಂಥ ಸಿಬ್ಬಂದಿ ವರ್ಗ ಅದ. ಇಷ್ಟೆಲ್ಲ ಇದ್ರ ಸಹಿತ ಸ್ವಲ್ಪ ಆಡಳಿತ ಸ್ಥಿತಿ ಸ್ವಲ್ಪ ಬಿಗಡಾಯಿಸಿದೆ. ಇದು ಸರಿದಾರಿಗೆ ತರಬೇಕಂತೇಳಿ ನಾನು ಅರ್ಜೆಂಟಾಗಿ ಇವತ್ತು ಚಾರ್ಜ್ ತೊಗೊಂಡು ನಾಳೆ ಅಧಿಕಾರಿಗಳ ಒಂದು ಹಂತ ಹಂತ ಶಾಖಾವಾರು ಸೆಕ್ಷನ್ ವೈಸ್ ಎಲ್ಲ ಆಫೀಸರ್ಸ್ ಮೀಟಿಂಗ್ ಕರೆದು ಏನು ಸಮಸ್ಯೆ ಇದೆ ನಗರದಲ್ಲಿನ ಒಂದು ಸ ಇದ್ರ ಬಗ್ಗೆ ಅಂಥೇಳಿ ಚರ್ಚಿಸೋಕ್ಕೆ ಬೇಗ ನಾನು ಇವತ್ತು ಚಾರ್ಜ್ ತೊಗೊಂಡಿದ್ದೀನಿ. ಅದಕ್ಕಾಗಿ ನಾನು ನನಗೆ ವಹಿಸಿಕೊಟ್ಟಂಥ ಜವಾಬ್ದಾರಿ, ನಾನು ಮಹಾನಗರ ಪಾಲಿಕೆ ಸುಮಾರು ಇಪ್ಪತ್ತೆಂಟು ವರ್ಷಗಳಿಂದ ಈ ಪಾಲಿಕೆಯಲ್ಲಿ ಇದ್ದಿದ್ದೀನಿ. ನಮ್ಮ ಮಿಸೆಸ್ ಎರಡು ಟೈಮ್ ಕಾರ್ಪೊರೇಟ್ರು ತೊಂಬತ್ತಾರರಿಂದ, ನಾನು ಎರಡು ಟೈಮ್ ಕಾರ್ಪೊರೇಟ್ರು. ನಗರದ ನಾನು ಈ ಮುಂಚೆ ಚುನಾಯಿತ ಆದಂಥ ಏರಿಯಾಗಳು ಯಾವ ರೀತಿ ಇದ್ದವು ಅಂದ್ರೆ ಪೂರಾ slum, backward area, S C S T ಏರಿಯಾಗಳು, ಆಶ್ರಯ ಏರಿಯಾಗಳು, ಸ್ಲಮ್ ಏರಿಯಾಗಳು ಅಂತಲ್ಲಿ ನಾವು ಇಪ್ಪತ್ತ್ ಮೂರು ವರ್ಷ ಅಲ್ಲಿ ಸೇವೆ ಮಾಡಿದ್ದೀವಿ. ಜನರ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಂಡಿದ್ದೀವಿ. ಜನರ ಕನ್ ಕಷ್ಟಗಳು ಯಾವ ರೀತಿ ನಾವು ಸ್ಪಂದಿಸ್ಬೇಕಂತೇಳಿ ಒಂದು ಒಂದು ರೀತಿ ನಮ್ಗೆ ಟ್ರೈನಿಂಗ್ ಆದಂಗೆ ಆಗ್ಯದ. ಅದು ಇದೇ ರೀತಿ ಈಗ ದೊಡ್ಡ ಸ್ಥಾನ ಸಿಕ್ಕದ. ನಾನು ಒಂದು ವಾರ್ಡಿಗೆ ಸೀಮಿತ ಆಗಿದ್ದ ಮೊದಲು ನಾನು ಈಗ ಇಡೀ ಐವತ್ತೈದು ವಾರ್ಡಕ್ಕೆ ನಾನು ಯಾವ ರೀತಿ ಕೆಲಸ ಮಾಡಬೇಕು, ಐವತ್ತೈದು ವಾರ್ಡ್ಗಳಲ್ಲಿ ನಮ್ಮ ಸದಸ್ಯರುಗಳನ್ನು ಎಲ್ಲರೂ ತೆಗೆದುಕೊಂಡು ಯಾವ ರೀತಿ ನಾವು ಕೆಲಸ ಮಾಡಬೇಕು, ಅವರ ಸಲಹೆ, ಅವ್ರದ್ದು ಒಂದು ಸಹಕಾರದಿಂದ ಮತ್ತು ಅಲ್ಲಿದ್ದಂಥ ನಾಗರಿಕರ ಒಂದು ಸಹಕಾರದಿಂದ ಒಂದು ಅಭಿವೃದ್ಧಿ ನಗರ ಮಾಡಬೇಕು ಅಂತೇಳಿ ಒಂದು ವಿಷನ್ ಕನಸು ಕಾಣ್ತಾ ಇದ್ದೀನಿ. ಏಕೆಂದ್ರೆ ನನ್ನ ಸರ್ವಿಸೇ ನಾನು ನಂದು ಸೀನಿಯಾರಿಟಿ ಅಂತ ಸೀನಿಯಾರಿಟಿಗೆ ತಕ್ಕಂತೆ ಕೆಲಸ ಮಾಡ್ಬೇಕಂತ ಒಂದು ನಿರೀಕ್ಷೆ ಅದ ನಂದು.
ಅಲ್ಲ, ಕಲಬುರ್ಗಿಗೆ ಮೇನ್ ಪ್ರಾಬ್ಲಮ್ ಅಂತಂದರೆ ಈಗ ಸದ್ಯಕ್ಕಂದ್ರೆ ಕುಡಿಯುವ ನೀರಿಂದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ.
ಕುಡಿಯೋ ನೀರು
ಅದಕ್ಕೆ ಏನು ಮಾಡ್ಬೇಕಂತ ನೀವು ಪ್ಲ್ಯಾನ್ ಹಾಕ್ಕೊಂಡ್ರಿ?
ಈಗ ಅದು ಏನಾಗ್ಲತ್ತರಿ, ಎಲ್ ಎನ್ ಟಿ ಕಂಪ್ನಿಯವರು ದೊಡ್ಡ ಕಂಪ್ನಿಯವರು ತೊಗೊಂಡಾರ, ಅವ್ರು ಟೆಂಡರ್ ತೊಗೊಂಡು ಅವರು ಕೆಲಸ ಮಾಡ್ತಾ ಇಲ್ಲ, ಬೇರೆ ಸಬ್ ಕಾಂಟ್ರಾಕ್ಟ್ ಕೊಡ್ಲತ್ತಾರ. ಅದು ತಪ್ಪದ. ಯಾಕಂದ್ರೆ ಸಬ್ ಕಾಂಟ್ರಾಕ್ಟ್ ಕೊಡಬಾರ್ದು ಅವ್ರು. ಅವರಲ್ಲಿ ಅಷ್ಟು ಮಟೀರಿಯಲ್ಸು, ಅಷ್ಟು ಸ್ಟಾಫ್ಸು, ಅಷ್ಟೆಲ್ಲ ವೆಹಿಕಲ್ಸ್ ಇದ್ದ ನಂತರ ಅವರು ಏಳು ಎಂಟು ಎಂಟು ನೂರು ಕೋಟಿ ರೂಪಾಯಿ ಟೆಂಡರ್ ಟೆಂಡರ್ ಹಿಡಿದಾರ ಅವರು. ಅವ್ರು ಟೆಂಡರ್ ತೊಗೊಂಡಂತ ಅವ್ರಲ್ಲಿ ಏನೂ ಮಟೀರಿಯಲ್ ಇಲ್ಲ. ಸ್ವಲ್ಪ ಮೆಟೀರಿಯಲ್ ತೊಗೊಂಡು ಬೇರೆ ಕಾಂಟ್ರಾಕ್ಟ್ ಕೊಟ್ರೆ ನಡೆಯಂಗಿಲ್ಲ. ಅವ್ರು ಬೇರೆ ಕಾಂಟ್ರಾಕ್ಟ್ ಕೊಡ್ತಿದ್ರು ನಾವೇ ಮಾಡ್ಬೋದಿತ್ತು ಕೆಲಸ. ನಮ್ಮಲ್ಲಿ ಸಾಕಷ್ಟು ಕಾಂಟ್ರಾಕ್ಟರ್ ಅದಾರ, ನಮ್ಮಲ್ಲಿ ಟೆಕ್ನಿಕಲ್ ಸ್ಟಾಫ್ ಅದ, ನಾವು ಮಾಡ್ಬೋದಿತ್ತಲ್ಲ. ಸರ್ಕಾರ ಅಲ್ಲಿ ಟೆಂಡರ್ ಫಾಸ್ಟ್ ಮಾಡ್ತಾರೆ ಇವರು, ದೊಡ್ಡ ಕಂಪ್ನಿ ಆದ್ರೆ ಜಲ್ದಿ ಮಾಡ್ತಾರೆ, ವಿತಿನ್ ಪೀರಿಯಡ್ ಮಾಡ್ತಾರೆ ಅಂತ ಕೊಟ್ಟಿತ್ತು. ಈ ನಾಲ್ಕು ವರ್ಷ ಅಲ್ಲಿಗೆ ಬಂತು, ಅವ್ರಿಗೆ ಕೊಟ್ಟಿದ್ದೆ ಐದು ವರ್ಷ ಪೀರಿಯಡ್ ಅದ, ಐದು ವರ್ಷ ಮುಗಿಸ್ಬೇಕಂತಿತ್ತು. ನಾಲ್ಕು ವರ್ಷ ಆಗ್ಯದ, ಇನ್ನೂ ಏನೇನು ಅವ್ರಿಗೆ ಮೂವತ್ತು ಪರ್ಸೆಂಟ್ ಕೆಲಸ ಆಗಿಲ್ಲ.
ಅದಕ್ಕೆ ನಾವು ಅಧಿಕಾರಿಗಳು ಏನು ಯಾವ ಎದ್ರ ಎದ್ರ ಸಲುವಾಗಿ ಇದು ಸ್ಲೋ ಆಗ್ಲತ್ತದ, ಕಾರಣ ಏನು? ಏನು ನಮ್ಮ ಅಧಿಕಾರಿಗಳ ಕೊರತೆನೋ, ಅದ್ರ ಮೇಲೆ ಇನ್ಸ್ಪೆಕ್ಷನ್ ಮಾಡಕ್ಕೋ, ಏನು ಸರ್ಕಾರದ್ದು ದುಡ್ಡು ಕೊಟ್ಟಿಲ್ಲ ಅವರಿಗೆ, ಯಾಕೆ ಇದು ಮಾಡುತ್ತಾ ಸ್ವಲ್ಪ. ಅದಕ್ಕಾಗಿ ನಾವು ನಾಳೆ ಮೀಟಿಂಗ್ ಕರಿತಾ ಇದ್ದೀವಿ ಅಧಿಕಾರಿ.
ಕಳೆದ ಬಾರಿಯ ಮೇಯರ್ನು ಇದೇ ಥರ ಹೇಳಿ ಒಂದೂವರೆ ವರ್ಷ ತಗೊಂಡೋದ್ರು. ಎಲ್ ಎನ್ ಟಿ ವಿರುದ್ಧ ಒಂದು ಸಣ್ಣ ಕೆಲಸ ಕೂಡ ಆಗಲಿಲ್ಲ. ನೀವೇನಾದರೂ ಮಾಡ್ಬೋದಾ? ಜನ ಜನ ಆಚೆ ಇಡ್ಬೋದಾ? ನೀವೇನಾದರೂ ಮಾಡ್ತೀರಿ ಅಂತೇಳಿ.
ಇಡ್ಬೋದು ಇಡ್ಬೋದು ಜನರ ಆಸೆ, ಜನರಿಗೆ ಆಸೆಗೆ ತಕ್ಕಂತೆ ಕೆಲಸ ಮಾಡ್ಬೇಕಂತೇಳಿ ನಾನು ಒಂದು ವಿಷನ್ ಇಟ್ಕೊಂಡು ಹೊಂಟಿದ್ದೀನಿ ನಾನು.
ಈಗ ಅದು ಬಿಟ್ಟಂತೆ ಬೆಳಗ್ಗೆ ನೀವು ಬಹುಶಃ ಚುನಾವಣೆಯಲ್ಲಿ ಮೊದಲ ಬಾರಿಗೆ ಅನ್ಕೋತೀನಿ, ಒಳಗೆ ಚುನಾವಣೆ ನಡೀತು, ಹೊರಗೆ ಪ್ರತಿಭಟನೆ ನಡೀತು ಬೀದಿ ನಾಯಿಗಳದ್ದು. ಪಾಲಿಕೆಯಿಂದ ಬೀದಿ ನಾಯಿಗಳು ಹಿಡಿಯೋದು ಯಾವುದೂ ಇದೇ ಆಗ್ತಾ ಇಲ್ಲ. ಅದಕ್ಕೆ ಏನು ಮಾಡ್ತೀರಿ? ಪ್ರತಿ ಏರಿಯಾಕ್ಕೂ ಬೀದಿ ನಾಯಿಗಳವು. ಸ್ಲಮ್ಗಳಂತೂ ಬೀದಿ ನಾಯಿ ಜನಕ್ಕಿಂತ ಬೀದಿ ನಾಯಿಗಳು.